ಸ್ನೇಹಿತರೆ ನಮಸ್ತೆ. ಇವತ್ತಿನ ಒಂದು ವಿಚಾರದಲ್ಲಿ ಸರ್ಕಾರಿ ಶಾಲೆಯ ಬಗ್ಗೆ ಒಂದಿಷ್ಟು ವಿವರಗಳನ್ನ ತಿಳ್ಕೊಬೋಣ ಸ್ನೇಹಿತರೆ. ಯಾಕೆ ಈ ವಿಚಾರವನ್ನ ತಗೊಂಡಿದ್ದೀನಿ ಅಂದ್ರೆ, ಸರ್ಕಾರಿ ಶಾಲೆ ಒಂದು ಮಾದರಿ ಶಾಲೆ, ಎಷ್ಟೋ ಬಡ ಮಕ್ಕಳಿಗೆ ಮಾದರಿಯಾಗಿದೆ, ಎಷ್ಟೋ ಜನರಿಗೆ ಜೀವನಕ್ಕೆ ಬದುಕು ಕಟ್ಟಿಸಿಕೊಟ್ಟಿದೆ. ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರಿ ಶಾಲೆನ ಮುಚ್ಚಬೇಕು ಅಂತ ಸರ್ಕಾರ ಪಣ ತೊಟ್ಟಿದೆ. ಇದಕ್ಕೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೋಡಿ, ಎಷ್ಟೋ ಜನರು ಜೀವನ ತುಂಬಾ ಕಷ್ಟ ಇದೆ, ಒಂದ್ ಹೊತ್ತಿಗೆ ಊಟಕ್ಕೂ ಕಷ್ಟ ಇರೋ ಅಂತ ಜನ ಇವತ್ತಿದ್ದಾರೆ. ನಾವು ಯಾರೋ ಒಂದು ಶ್ರೀಮಂತರು ನೋಡಿದ ತಕ್ಷಣ ಎಲ್ರು ಶ್ರೀಮಂತ್ರೆ ಅಂತ ಅನ್ಕೊಳೋದು ತಪ್ಪು. ನೋಡಿ, ಇವತ್ತು ಎಷ್ಟೋ ಜನ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ, ಎಷ್ಟೋ ಮಕ್ಕಳು. ಮೊನ್ನೆ ಒಂದು ರಿಯಾಲಿಟಿ ಶೋ ಅಲ್ಲಿ, ಅಂದ್ರೆ ಡ್ಯಾನ್ಸ್ ಒಂದು ಪ್ರೋಗ್ರಾಮ್ ಇರತ್ತೆ, ಅದರಲ್ಲಿ ಸರ್ಕಾರಿ ಶಾಲೆಯ ಹುಡುಗಿ ಬಂದಿರ್ತಾಳೆ ಆಡಿಷನ್ಗೆ. ಅವಾಗ ಯೂನಿಫಾರ್ಮ್ ಹಾಕೋ ಬಂದಿರ್ತಾಳೆ. ಅಲ್ಲಿ ನಿರೂಪಕಿ ಕೇಳ್ತಾರೆ, ಯಾಕೆ ಯೂನಿಫಾರ್ಮ್ ಹಾಕೊಂಡ್ ಬಂದೀಯಾ, ಬೇರೆ ಬಟ್ಟೆ ಹಾಕೋ ಬರ್ಬೋದಿತ್ತಲ್ಲ ಅಂತ ಕೇಳಿದಾಗ, ನಾವು ಬಡವರು ಅಂತ ಹೇಳ್ತಾರೆ. ಇಷ್ಟು ಸಾಕಲ್ವಾ? ನೋಡಿ, ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ತುಂಬಾ ಕಷ್ಟ ಇದೆ, ಯಾರು ಶ್ರೀಮಂತರಲ್ಲ. ಈಗ ಅನಿವಾರ್ಯ ಕೆಲವರು ಖಾಸಗಿ ಶಾಲೆಗೆ ಹಾಕೋದಂದ್ರೆ ಮಕ್ಕಳು ಸುರಕ್ಷತೆಗೋಸ್ಕರ ಹಾಕ್ತಾರೆ. ಕೆಲವರು ಬಡವರಿಗೆ ಅಷ್ಟು ಕೊಡಕ್ ಆಗಲ್ಲ, ತುಂಬಾ ಕಷ್ಟ ಇರತ್ತೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದ್ರಲ್ಲೂ ಈ ಹಳ್ಳಿಗಳಲ್ಲಿ ಓದಂತ ಸರ್ಕಾರಿ ಶಾಲಾ ಮಕ್ಕಳಿಗೆ ಇನ್ನೂ ಕಷ್ಟ ಇದೆ. ಕಾಡು ಮೇಡು ಅಂದೆ ಅವರು ನಡಿಬೇಕು, ಸುಮಾರು ಹತ್ತು ಹದಿನೈದು ಕಿಲೋಮೀಟರ್ ನಡೀತಾರೆ, ಅಷ್ಟು ದೂರ ಇದೆ, ಸಾರಿಗೆ ವ್ಯವಸ್ಥೆಗಳಿಲ್ಲ ಸರಿಯಾಗಿ, ಮತ್ತೆ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದೆ, ಶೌಚಾಲಯದ ಕೊರತೆ ಇದೆ, ಸ್ವಚ್ಛತೆಯ ಕೊರತೆ ಇದೆ. ಇಷ್ಟೆಲ್ಲ ಸರ್ಕಾರ ಅವ್ರ ಅದಕ್ಕೆ ಡೆವಲಪ್ ಮಾಡ್ಬೇಕು. ಯಾಕಂದ್ರೆ ಸರ್ಕಾರಕ್ಕೆ ಈಗ ಪ್ರತಿಯೊಬ್ಬ ಪ್ರಜೆನೂ ಟ್ಯಾಕ್ಸ್ ಅಂತ ಕಟ್ಟೆ ಕಟ್ತಾನೆ. ಆ ಟ್ಯಾಕ್ಸ್ ಹಣದ ಮುಖಾಂತರ ಸರ್ಕಾರಿ ಶಾಲೆಗಳಿಗೆ ಅಭಿವೃದ್ಧಿ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ನನ್ನ ಒಂದು ಅಭಿಪ್ರಾಯ. ಸ್ನೇಹಿತರೆ, ನೀವೇನ್ ಹೇಳ್ತೀರಾ? ಸರ್ಕಾರಿ ಶಾಲೆ ನಮ್ಗೆ ಬೇಕಾ ಬೇಡವಾ ಅನ್ನೋದ್ರ ಮುಖಾಂತರ ಕಮೆಂಟ್ ಮಾಡಿ, ಹಾಗೆ ನಮ್ಮ ಮಾಧ್ಯಮವನ್ನ ಸಬ್ಸ್ಕ್ರೈಬ್ ಮಾಡಿ.